ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyshree chanabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಲಿವರನ್ನು ಸ್ವಚ್ಛಗೊಳಿಸುವ ಕಷಾಯಗಳ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಲಿವರ್ ನಮ್ಮ ಶರೀರದ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಅಂಗ. ಅದು ಐದು ನೂರು ಬಗೆಯ ವಿಭಿನ್ನವಾಗಿರ್ತಕ್ಕಂಥ ಫಂಕ್ಷನ್ಸ್ಗಳನ್ನು ಮಾಡುತ್ತೆ, ಕಾರ್ಯಗಳನ್ನು ಮಾಡುತ್ತೆ. ಐದುನೂರು ಕೆಲಸ. ನಮ್ಗೆ ಒಂದೆರಡು ಕೆಲಸ ಮಾಡೋಕ್ಕೇ ಕನ್ಫ್ಯೂಸ್ ಆಗುತ್ತೆ. ಲಿವರ್ ಎಷ್ಟು ಕೆಲಸ ಮಾಡುತ್ತೆ? ಐದು ನೂರು ಕೆಲಸ ಮಾಡುತ್ತೆ. ಲಿವರು ಶರೀರದ ಶಕ್ತಿ ಕೇಂದ್ರ. ಲಿವರಿಗೆ ತೊಂದರೆ ಆದರೆ ಮನುಷ್ಯ ಬದುಕೋದು ತುಂಬ ಕಷ್ಟ. ಲಿವರು ನಮ್ಮ ತಾಯಿ ಇದ್ದಂಗೆ. ಯಾಕಂದರೆ ಶರೀರದ ಶರೀರದಲ್ಲಿ ಯಾವುದೇ ವಿಷ ಪ್ರವೇಶ ಮಾಡಿದರೂ ಕೂಡ ಅದನ್ನು ತಡೆ ಹಿಡಿತದೆ ಲಿವರ್. ನಾವು ಕೆಮಿಕಲ್ ಔಷಧಿ ತೆಗೆದುಕೊಳ್ತೇವಲ್ಲ, ಅದನ್ನೂ ತಡೀತದೆ ಲಿವರು, ಬಿಡೋದಿಲ್ಲ ಅದನ್ನು. ರಾಸಾಯನಿಕ ಔಷಧಿಗಳನ್ನ ಬಿಡೋದಿಲ್ಲ. ಆದರೆ ಡಾಕ್ಟ್ರುಗಳು ಏನು ಮಾಡ್ತಾರೆ, ಡೋಸೇಜ್ ಜಾಸ್ತಿ ಕೊಟ್ಟಾಗ ಅದು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ತಡೆದು ಉಳಿದಿದ್ದೆಲ್ಲ ಲಿವರ್ನಿಂದ ಆಚೆ ಹೋಗುತ್ತೆ. ಅದೇ ಔಷಧಿ ನಮ್ಮ ಶರೀರದಲ್ಲಿ ಏನೋ ಒಂದು ಸ್ವಲ್ಪ ಸಮಸ್ಯೆಗಳಿಗೆ ತಾತ್ಕಾಲಿಕವಾಗಿ ಪರಿಹಾರವನ್ನು ಕೊಡ್ತದೆ. ಕೆಮಿಕಲ್ ಔಷಧಿಯನ್ನು ಮಾತ್ರ ಇದು ತಡೀತದೆ. ಹರ್ಬಲ್ ಒಂದು ಅಂಶಗಳನ್ನು, ಅಪಾಯರಹಿತವಾಗಿರ್ತಕ್ಕಂಥ ಅಂಶಗಳನ್ನು ಇದು ತಡೆಯೋದಿಲ್ಲ, ಕೆಮಿಕಲನ್ನು ತಡೀತದೆ. ಶುದ್ಧೀಕರಣ ಮಾಡ್ತಕ್ಕಂಥ ಒಂದು ಶಕ್ತಿ ಇದರಲ್ಲಿರೋದ್ರಿಂದ ಇದು ಶರೀರದ ತಾಯಿ ಅಂತ ಕರಿಬೋದು. ಲಿಯ liver is our lover. ನಮ್ಮ ಪ್ರೀತಿಯ ಒಂದು ಮುಖ್ಯವಾಗಿರ್ತಕ್ಕಂಥ ಅಂಗ ಲಿವರ್ ಅದು. ಯಾಕಂದರೆ ಲಿವರು ಒಂದು ನಿಮಿಷಕ್ಕೆ ಒನ್ ಪಾಯಿಂಟ್ ಸೆವೆನ್ ಲೀಟರ್ ರಕ್ತ ಶುದ್ಧೀಕರಣ ಮಾಡ್ತದೆ. ಒನ್ ಪಾಯಿಂಟ್ ಸೆವೆನ್ ಲೀಟರ್ ಒಂದು ನಿಮಿಷಕ್ಕೆ. ಇದು ನಮ್ಮ ಶರೀರದಲ್ಲಿ ಯಾವುದೇ ವೇಸ್ಟೇಜನ್ನು ಸ್ಪ್ರೆಡ್ ಆಗದಂಗೆ ನೋಡ್ಕೊಳ್ತದೆ. ಮತ್ತು ಕಾರ್ಬೋಹೈಡ್ರೇಟ್ನ ಅಂಶದಿಂದ ಆಗಿರ್ತಕ್ಕಂಥ ಗ್ಲೈಕೋಜನ್ ಅಂಶಗಳು ಕೂಡ ಜಾಸ್ತಿ ಒಂದು ಶರೀರದಲ್ಲಿ ಸೇರಿ ಅದರಿಂದ ಶುಗರು, ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡ್ ಹೆಚ್ಚಾಗಬಾರ್ದು ಅಂತೇಳಿ ಅದನ್ನು ಲಿವರ್ನಲ್ಲೇ ಸ್ಟೋರ್ ಮಾಡಿ ಇಟ್ಕೊಳ್ತದೆ ಮ್ಯಾಕ್ಸಿಮಮ್. ಯಾವಾಗ ಅದರ ಶಕ್ತಿ ಮೀರುತ್ತೆ ಅವಾಗೇನಾಗುತ್ತೆ, ಅದು ಶರೀರದಿಂದ ಹೊರಗಡೆ ಹೋಗುತ್ತೆ.
ಶಕ್ತಿ ಮೀರಿದಾಗ ಅದೇನಾಗುತ್ತೆ, ಶರೀರ ಶರೀರದಿಂದ ಹೊರಗಡೆ ಹೋಗುತ್ತೆ. ಅದು ಶರೀರದಲ್ಲಿ ಹಲವಾರು ರೋಗಗಳನ್ನ ಸೃಷ್ಟಿ ಮಾಡುತ್ತೆ. ಮುಖ್ಯವಾಗಿ ಯಾವ ಯಾವ ಕೆಮಿಕಲ್ ಔಷಧಿ ಶರೀರದಿಂದ ಆ ಲಿವರ್ನಿಂದ ಹೊರಗಡೆ ಹೋಗುತ್ತೆ, ಅವಾಗೇನಾಗುತ್ತೆ, ಅದನ್ನು ಫಸ್ಟ್ ಪಾಸ್ ಎಫೆಕ್ಟ್ ಅಂತ ಕರೀತಾರೆ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ. ಈ ಫಸ್ಟ್ ಪಾಸ್ ಎಫೆಕ್ಟ್ ಅಂತ ಹೇಳಿದ್ರೆ ಕೆಮಿಕಲ್ ಔಷಧಿ ಲಿವರಿನ ನಿಯಂತ್ರಣಕ್ಕೂ ಮೀರಿ ಹೊರಗಡೆ ಹೋದಾಗ ಅದು ಫಸ್ಟ್ ಪಾಸ್ ಎಫೆಕ್ಟ್ ಅದು, ಆಯಿತಾ. ಈ ಲಿವರ್ ಮುಖ್ಯವಾಗಿ ನಮ್ಮ ಶರೀರದಲ್ಲಿರ್ತಕ್ಕಂಥ ಎಲ್ಲ ಧಾತುಗಳನ್ನು ಕೂಡ ಶುದ್ಧೀಕರಣ ಮಾಡ್ತಕ್ಕಂಥ ಒಂದು ಅಂಶ ಇದರಲ್ಲಿದೆ. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜೆ, ಶುಕ್ರ ಇವೆಲ್ಲ ಸಪ್ತ ಧಾತುಗಳು ಶುದ್ಧೀಕರಣವನ್ನು ಮಾಡುವ ಶಕ್ತಿ ಇದರಲ್ಲಿದೆ. ಲಿವರು ನಮ್ಮ ಶರೀರದಲ್ಲಿ ಹೃದಯವನ್ನು ಕಾಪಾಡುತ್ತೆ, ಮೆದುಳನ್ನು ಕಾಪಾಡುತ್ತೆ, ಕಿಡ್ನಿಗಳನ್ನು ಕಾಪಾಡುತ್ತೆ, ನರಮಂಡಲ ಆರೋಗ್ಯವನ್ನು ಕಾಪಾಡುತ್ತೆ, ಜೀರ್ಣಾಂಗ ವ್ಯವಸ್ಥೆ, ಜೀರ್ಣಶಕ್ತಿಯನ್ನು, ಮಲವಿಸರ್ಜನೆ ವ್ಯವಸ್ಥೆಯನ್ನು, ಇದೆಲ್ಲವನ್ನು ಕೂಡ ಕ್ರಿಯಾಶೀಲವಾಗಿಡುವ ಶಕ್ತಿ ಲಿವರ್ಗಿದೆ. ಹಾಗೆ ಲಿವರು ಚೆನ್ನಾಗಿದ್ದರೆ ಆಯಸ್ಸು ಗಟ್ಟಿಯಾಗಿರ್ತದೆ, ನೂರು ವರ್ಷಕ್ಕೂ ಹೆಚ್ಚಿಗೆ ಬದುಕ್ಬೋದು. ನಮ್ಮ ರೋಗ ಪ್ರತಿರೋಧಕ ಶಕ್ತಿಯನ್ನು ಗಟ್ಟಿಯಾಗಿಡ್ತಕ್ಕಂಥ ಮೂಲ ಕೇಂದ್ರವೇ ಲಿವರ್. ಲಿವರ್ನ ತೊಂದರೆಯಿಂದಾಗಿ ಡಯಾಬಿಟಿಸ್ ಬರುತ್ತೆ, ಲಿವರ್ನ ತೊಂದರೆಯಿಂದಾಗಿ ಹೃದಯ ಸಮಸ್ಯೆಗಳು ಬರ್ತವೆ, ಲಿವರ್ನ ಸಮಸ್ಯೆಯಿಂದಾಗಿ ಬ್ರೈನಲ್ಲಿ ಹೆಮರೇಜ್ಗಳಾಗ್ತವೆ, ಲಿವರ್ನ ಸಮಸ್ಯೆಯಿಂದಾಗಿ ಪಿತ್ತವಿಕಾರದಿಂದಾಗಿ ವೆರಿಕೋಸ್ ವೇನು, ಡೀಪ್ ವೇನ್ ಥ್ರೋಂಬೋಸಿಸು, ಅದೇ ಲಿವರ್ನ ತೊಂದರೆಯಿಂದಾಗಿ ಕಿಡ್ನಿ ಪ್ರೊಫೈಲ್ ಹಾಳಾಗಿ creatinine, uric acid, blood urea ಎಲ್ಲ ಹಾಳಾಗಿ ಹೆಚ್ಚಿಗೆ ಆಗಿ ಕಿಡ್ನಿ ಸಮಸ್ಯೆ ಬರ್ತದೆ. ಅದೇ ಲಿವರ್ನ ಸಮಸ್ಯೆಯಿಂದಾಗಿ ನಮ್ಮಲ್ಲಿ ಮೆಟಬಾಲಿಕ್ ಡಿಸಾರ್ಡರ್ಸ್ಗಳಾಗಿರ್ತಕ್ಕಂಥ ಈ ಡಯಾಬಿಟಿಸ್ ಮುಖ್ಯವಾಗಿ ಬರೋದು ಅದರಿಂದನೇ, ಬಿ ಪಿ ಬರೋದು ಮುಖ್ಯವಾಗಿ ಅದರಿಂದನೇ. ಲಿವರ್ನ ಕಾರಣದಿಂದಾಗಿಯೇ ಚರ್ಮ ರೋಗಗಳು ಮುಖ್ಯವಾಗಿ ಬರ್ತವೆ. ಚರ್ಮ ರೋಗಗಳು ಯಾವುದೇ ಚರ್ಮ ರೋಗ ಬರಲಿ ಲಿವರ್ನ ಕಾರಣದಿಂದನೇ ಬರ್ತವೆ, ಲಿವರ್ ಕೆಡೋದ್ರಿಂದನೇ. ಆಲ್ಮೋಸ್ಟ್ ಆಲ್ ಎಲ್ಲ ರೋಗಗಳು ಬರೋದು ಲಿವರಿನ ಫಂಕ್ಷನ್ಸಿನ ತೊಂದರೆಯಿಂದನೇ. ಲಿವರ್ ಏನಾದರೂ ಕೆಟ್ಟರೆ ಶರೀರದಲ್ಲಿ ಭಾಳ ಭಯಾನಕವಾಗಿರೋ ಸಮಸ್ಯೆಗಳು ಬರ್ತವೆ. ಈವನ್ ಕ್ಯಾನ್ಸರ್ನಂಥ ಮಾರಣಾಂತಿಕ ಕಾಯಿಲೆಗಳು ಬರೋದು ಕೂಡ, ಅದು ಬ್ಲಡ್ ಕ್ಯಾನ್ಸರ್ ಆಗಿರ್ಬೋದು, ಅದು ಕಿಡ್ನಿ ಕ್ಯಾನ್ಸರ್ ಆಗಿರ್ಬೋದು, ಅದು ಬ್ರೈನ್ ಟ್ಯೂಮರ್ ಆಗಿರ್ಬೋದು, ಅದು ಗರ್ಭಕೋಶದ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಆಗಿರ್ಬೋದು, ಲಿವರ್ನ ಕಾರಣದಿಂದ ಇವು ಬರ್ತವೆ ಅಂತಕ್ಕಂಥದ್ದು ನಾವು ತಿಳ್ಕೊಬೇಕು. ಯಾಕಂದರೆ ಯಾವಾಗ ಶರೀರದಲ್ಲಿ ಪಿತ್ತಾಂಶ ಜಾಸ್ತಿ ಆಗುತ್ತೆ, ಪಾಚಕ, ರಂಜಕ, ಆಲೋಚಕ, ಭ್ರಾಜಕ ಅಂತಕ್ಕಂಥ ಪಂಚ ಪಿತ್ತಗಳಲ್ಲಿ, ಐದು ಪಿತ್ತಗಳಲ್ಲಿ ವಿಕಾರ ಉಂಟಾಗ್ತದೆ. ಲಿವರ್ ಸರಿಯಾಗಿ ಕೆಲಸ ಮಾಡಿದ್ರೆ ಶರೀರದಲ್ಲಿ ಪಿತ್ತ ವಿಕಾರ, ಮುಖ್ಯವಾಗಿ ಪಾಚಕ ಪಿತ್ತ ವಿಕಾರ, ಪಾಚಕ ಪಿತ್ತ ವಿಕಾರದಿಂದ ಎಲ್ಲ ಪಿತ್ತ ವಿಕಾರಗಳಾಗ್ತವೆ.
ಆ ಪಿತ್ತ ವಿಕಾರದಿಂದನೇ ಇನ್ಫ್ಲಾಮೇಷನ್ಗಳಾಗ್ತವೆ, ಅಂದರೆ ಊತ ಗಡ್ಡೆಗಳಾಗ್ತವೆ, ಕ್ಲಾಟಿಂಗ್ಗಳಾಗ್ತವೆ. ಆ ಕ್ಲಾಟಿಂಗ್ಗಳೇ ಕ್ಯಾ ಸಮ್ ಟೈಮ್ ಅದೇನಾಗುತ್ತೆ, ಕಾರ್ಸಿನೋಜೆನಿಕ್ ಆಗಿ ಕನ್ವರ್ಟ್ ಆದಾಗ ಅದು ಕ್ಯಾನ್ಸರ್ ಆಗೋದು. ಶರೀರದಲ್ಲಿ ಎಲ್ಲೇ ಗಡ್ಡೆಗಳಾಗಬೇಕು, ಆಮೇಲೆ ಎಲ್ಲೇ ಒಂದು ಕ್ಲಾಟ್ ಆಗಬೇಕಂದ್ರೆ ಅದಕ್ಕೆ ಪಿತ್ತ ವಿಕಾರನೇ ಕಾರಣ. ಆ ಪಿತ್ತ ವಿಕಾರಕ್ಕೆ ಲಿವರಿನ ಸಮಸ್ಯೆ ಮೂಲ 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 ಪ್ರಧಾನ ಕಾರಣ. ಇಂತಹ ಲಿವರನ್ನು ಸ್ವಚ್ಛವಾಗಿಟ್ಕೊಳ್ಳೋದು ಹೇಗೆ? ಇಂತಹ ಲಿವರನ್ನ ಸ್ವಚ್ಛವಾಗಿಟ್ಕೊಳ್ಬೇಕಂದ್ರೆ fast food, junk food, bakery ಪದಾರ್ಥ, ದುಶ್ಚಟಗಳು, ಮಾಂಸಾಹಾರ ಇವೆಲ್ಲ ಬಿಡಬೇಕು. ಲಿವರ್ಗೆ ಎಷ್ಟು ನಾವು ತೊಂದರೆ ಮಾಡ್ತಾಯಿದ್ದೇವೆ, ಇವೆಲ್ಲ ಟಾಕ್ಸಿಕ್ ಫುಡ್ಡನ್ನು ಬಿಡಬೇಕು. ಮತ್ತು ಈಗೇನೋ ತಪ್ಪು ಮಾಡಿದ್ದೇವೆ, ಲಿವರ್ನಲ್ಲಿ ತುಂಬ ಹೊಲಸು ತುಂಬಿಕೊಂಡಿದೆ ಅಂತಕ್ಕಂಥವ್ರು, ಲಿವರ್ಗೆ ತೊಂದರೆ ಆಗಿದೆ ಅಂತಕ್ಕಂಥವ್ರು, ಪ್ರಾರಂಭಿಕ ಹಂತದಲ್ಲಿ ಏನಾದ್ರು ಫ್ಯಾಟಿ ಲಿವರು, ಲಿವರ್ ಪ್ರಾಬ್ಲಮ್ ಇದೆ ಇದೆ ಅಂತ ಹೇಳಿದರೆ, ಜಾಯಿಂಡಿಸ್ ಇದೆ ಅಂದರೆ ಅಂಥವ್ರು ಈ ಕಷಾಯಗಳನ್ನ ಕುಡಿದ್ರೆ ಒಂದು ತಿಂಗಳು ಎರಡು ತಿಂಗಳಲ್ಲಿ ಲಿವರು ಸ್ವಚ್ಛ ಆಗುತ್ತೆ, ಸಹಜ ಸ್ಥಿತಿಗೆ ಬರ್ತದೆ. ತುಂಬ ಜಾಸ್ತಿ ಲಿವರ್ ಪ್ರಾಬ್ಲಮ್ ಇದೆ ಅಂದರೆ ಅದಕ್ಕೆ ayurveda ದ ಔಷಧಿಗಳನ್ನ ತೆಗೆದುಕೊಳ್ಳುವ ಅಗತ್ಯತೆ ಇರ್ತದೆ. ಈಗ ಲಿವರ್ ಸಮಸ್ಯೆ ಬರಬಾರದು ಅಂತಕ್ಕಂಥವ್ರು, ಲಿವರ್ ಸಮಸ್ಯೆ ಪ್ರಾರಂಭಿಕ ಹಂತದಲ್ಲಿರ್ತಕ್ಕಂಥವ್ರು ಯಾವ ಕಷಾಯಗಳನ್ನ ಕುಡಿಬೇಕು ಅನ್ನೋದಾದ್ರೆ, ಮೊದಲನೇದು ನೆಲ ನೆಲ್ಲಿ. ಇದು ಲಿವರಿನ ಸಂಜೀವಿನಿ ಅಂತ ಹೇಳ್ಬೋದು. ಲಿವರು ನಮ್ಮ ಶರೀರದ ಸಂಜೀವಿನಿ, ಲಿವರಿಗೆ ಸಂಜೀವಿನಿ ನೆಲನೆಲ್ಲಿ. ಇದೆಲ್ಲರ ಹೊಲದಲ್ಲಿ ಬೆಳೆದಿರುತ್ತೆ. ಕಸ ಅಂತ ಕಿತ್ತು ಬಿಸಾಕ್ತಾ ಇರ್ತಾರೆ ನೋಡಿ. ಇದು ಹೆಂಗೆ ಬೆಳೆದಿರುತ್ತಂದರೆ, ಒಂದು ಹೆಚ್ಚಂದರೆ ಒಂದು ಅಡಿ ಮೇಲೆ ಒಂದೂವರೆ ಅಡಿವರೆಗೂ ಹೆಚ್ಚಂದರೆ ಬೆಳೀತದೆ. ಅದರ ಕಾಯಿಗಳು ಹೇಗೆ ಸಣ್ಣ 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 ಕಾಯಿಗಳಿರ್ತವೆ ಎಲೆ ಹಿಂದೆ, ಚಿತ್ರಣದಲ್ಲಿ ತೋರಿಸ್ತಾರೆ ನೋಡಿ. ನೆಲನೆಲ್ಲಿ ಕಾಯಿಗಳು ಸಣ್ಣ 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 ಕಾಯಿ ಇರ್ತವೆ. ಈ ಎಲೆ ಥರ ಬೇರೆ ಬೇರೆ ಎಲೆನೂ ಇರ್ತದೆ, ಆದರೆ ಆ ಕಾಯಿ ಎಲೆ ಎಲೆ ಹಿಂದೆ ಹೆಣ್ಕೊಂಡಿರ್ತದೆ, ಅದು ನೆಲನೆಲ್ಲಿ. ಅದು ಸ್ವಲ್ಪ ಒಗರು ಮತ್ತು ಹುಳಿ ಇರ್ತದೆ ಸೊಪ್ಪು. ಆ ನೆಲನೆಲ್ಲಿ ಅದನ್ನು ಒಂದು ಮುಷ್ಟಿಯಷ್ಟು ತೆಗೆದುಕೊಂಡು ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನು ಅರ್ಧ ಗ್ಲಾಸ್ ಇಳಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿದ್ರೆ ಒಂದು ತಿಂಗಳು, ವರ್ಷಕ್ಕೆ ಒಂದು ತಿಂಗಳು ಸೇವನೆ ಮಾಡಿ ನಿಮ್ಮ ಲಿವರ್ ನೂರು ವರ್ಷದವರೆಗೂ ಸ್ವಚ್ಛವಾಗಿರುತ್ತೆ. ಇದನ್ನು ನೀವು ಚಳಿಗಾಲದಲ್ಲಿ ಸೇವನೆ ಮಾಡ್ಬೋದು ಅಥವಾ ಮಳೆಗಾಲದಲ್ಲಿ ಸೇವನೆ ಮಾಡ್ಬೋದು, ನೆಲನೆಲ್ಲಿಯ ಕಷಾಯ. ಇನ್ನು ಎರಡನೇದು ಏನು ಅಂತ ಹೇಳಿದ್ರೆ ಶರಪುಂಕ, ಕೊಗ್ಗೆ ಗಿಡ ಅಂತ ಕರೀತಾರೆ. ಇದು ಒಂದು ಮುಷ್ಟಿ ಎರಡು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಕುಡಿಯೋದು ಇದನ್ನು ಕೂಡ. ಇದರಿಂದ ಲಿವರ್ ಸ್ವಚ್ಛ ಆಗುತ್ತೆ. ಲಿವರ್ ಸಮಸ್ಯೆ ಇರ್ತಕ್ಕಂಥವ್ರು ಕೂಡ ಇದನ್ನು ಸೇವನೆ ಮಾಡ್ಬೋದು. ಪ್ರಾರಂಭಿಕ ಹಂತದಲ್ಲಿದ್ದರೆ ಇದು ಲಿವರ್ ಸಮಸ್ಯೆ ನಿವಾರಣೆ ಮಾಡುತ್ತೆ. ಅಥವಾ ಇದು ಏನಂತ ಹೇಳಿದ್ರೆ ಮುಂದೆ ಲಿವರ್ ಸಮಸ್ಯೆ ಬರಬಾರ್ದು ಅಂದವರು ಕೂಡ ಇದನ್ನು ಸೇವನೆ ಮಾಡ್ಬೋದು. ಇದು ಮಳೆಗಾಲದಲ್ಲಿ ಯಥೇಚ್ಛವಾಗಿ ಬೆಳ್ಕೊಂಡಿರ್ತದೆ. ಮಳೆಗಾಲ ಚಳಿಗಾಲ ಸಮಯದಲ್ಲಿ ಇದನ್ನು ಕುಡಿಯಬಹುದು. ಇವೆರಡೂ ಕಷಾಯಗಳು ಮುಖ್ಯವಾಗಿ ನೆಲನೆಲ್ಲಿ ಮತ್ತು ಶರಪುಂಕ. ನೆಲನೆಲ್ಲಿ ಅಂತ ಹೇಳಿದ್ರೆ ಇದು ವೈರಾಣುಗಳಿಂದ ಸಮಸ್ಯೆಯಿಂದ ಬರ್ತಕ್ಕಂಥ ಹೆಪಟೈಟಿಸ್ ಒಂದು ಇನ್ಫೆಕ್ಷನ್ಗಳನ್ನು ಕೂಡ ಇದು ನಿಯಂತ್ರಣ ಮಾಡುತ್ತೆ. ಪ್ರಾರಂಭಿಕ ಹಂತದಲ್ಲಿದ್ದರೆ ಹೆಪಟೈಟಿಸ್ನಲ್ಲಿ ಹಲವಾರು ವೈರಾಣುಗಳ ಒಂದು ಸಮಸ್ಯೆಗಳು, hepatitis A, hepatitis B, hepatitis C, hepatitis E, hepatitis D ಹೀಗೆಲ್ಲ ಬರ್ತವೆ. ಈ ಹೆಪಟೈಟಿಸ್ನ ಸಮಸ್ಯೆಗಳನ್ನು ಕೂಡ, ಈ ಹೆಪಟೈಟಿಸ್ ವೈರಸ್ಸಿನ ಒಂದು ಸಮಸ್ಯೆಯನ್ನು ಕೂಡ ಪ್ರಾರಂಭಿಕ ಹಂತದಲ್ಲಿದ್ದರೆ ಇದು ನಿವಾರಣೆ ಮಾಡುವ ಶಕ್ತಿಯನ್ನು ಹೊಂದಿರ್ತದೆ. ಅಂಥ ವೈರಾಣುಗಳ ಸಮಸ್ಯೆ ಬರಬಾರ್ದು ಅಂತ ಹೇಳಿ ಪ್ರಿವೆನ್ಷನ್ ಆಗಿರಬೇಕಂದ್ರೆ ಲಿವರಿನ ಶುದ್ಧೀಕರಣ ಮಾಡ್ಕೊಳ್ಬೇಕಂತ ವೈರಸ್ಗಳಿಂದ ಅಂತ ಹೇಳಿದರೆ ಈ ನೆಲನೆಲ್ಲಿಯ ಕಷಾಯ ಅದಕ್ಕೆ ಒಳ್ಳೆಯ ಒಂದು ಶಕ್ತಿಯಾಗಿ ಕೆಲಸ ಮಾಡ್ತದೆ. ಈ ಎರಡು ಕಷಾಯಗಳನ್ನು ಒಂದು ಮಳೆಗಾಲದಲ್ಲಿ ಕಷಾಯ ಕುಡೀರಿ, ಒಂದು ಚಳಿಗಾಲದಲ್ಲಿ ಕಷಾಯ ಕುಡೀರಿ. ಇದನ್ನು ಕುಡಿದ್ರೆ ನಿಮ್ಮ ಲಿವರು ಸ್ವಚ್ಛವಾಗಿರುತ್ತೆ. ಹಾಗೆಯೇ ಲಿವರ್ ಹಾನಿಕಾರಕವಾಗ್ತಕ್ಕಂಥ ಕೆಮಿಕಲ್ ಔಷಧಿಗಳನ್ನ ಜಾಸ್ತಿ ತಗೊಳಕ್ಕೆ ಹೋಗ್ಬೇಡಿ. ಬಿ ಪಿ, ಶುಗರು, ಥೈರಾಯ್ಡು, ಸಂಧಿವಾತ ಇವಕ್ಕೆಲ್ಲ ಸಾಯೋವರೆಗೆ ಔಷಧಿ ತಗೋಬೇಕಂತ ಏನು ರೂಲ್ಸ್ ಇಲ್ಲ. ಅವುಗಳನ್ನ ರಿವರ್ಸ್ ಮಾಡ್ಕೊಳ್ಬೋದು. ಅಂಥ ಶಕ್ತಿ ಆಯುರ್ವೇದದಲ್ಲಿ, ಯೋಗದಲ್ಲಿದೆ. ನಮ್ಮ ಆಶ್ರಮದಲ್ಲಿ ಐದು ದಿನದ ವಿಶೇಷ ಯೋಗಿ ತರಬೇತಿ ಶಿಬಿರ ಇರ್ತದೆ. ಆ ಶಿಬಿರದಲ್ಲಿ ನಾವು ಆಹಾರ ಪದ್ಧತಿ, ಜೀವನ ಕ್ರಮ, yoga ಇಂಥ ಕಷಾಯಗಳ ಕುರಿತಾಗಿ ಮಾಹಿತಿಗಳನ್ನು ಕೊಡ್ತೇವೆ. ಆ ಶಿಬಿರದಲ್ಲಿ ಐದು ದಿವಸದಲ್ಲಿ ಹಲವಾರು ಜನರು ಇಂಥ ಆರೋಗ್ಯದ ಸಮಸ್ಯೆಗಳು ತೆಗೆದುಕೊಳ್ಳುವ ಔಷಧಿಗಳನ್ನ ಬಿಟ್ಬಿಡ್ತಾರೆ. ಯಾಕಂದರೆ ರಾಸಾಯನಿಕ ಔಷಧಿಗಳನ್ನ ಹೆಚ್ಚಾಗಿ ತಿನ್ನೋದು ಲಿವರ್ ಸಮಸ್ಯೆಗೆ ಮೂಲ ಕಾರಣ ಅಂತ ಹೇಳ್ಬೋದು. ತಾವು ಆಸಕ್ತಿ ಇದ್ದರೆ ಆ ಶಿಬಿರಕ್ಕೂ ಕೂಡ ಭಾಗವಹಿಸ್ಬೋದು. ಈ ಕಷಾಯಗಳನ್ನು, ನಾ ಹೇಳಿರ್ತಕ್ಕಂಥ ಈ ಕಷಾಯಗಳನ್ನ ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣು ಮಕ್ಕಳು ಕುಡಿಯೋ ಹಾಗಿಲ್ಲ. ಕೆಲವು ಸಂದರ್ಭದಲ್ಲಿ ಅದನ್ನು ವೈದ್ಯರ ಸಲಹೆಗನುಸಾರವಾಗಿ ಕೆಲವು ಸಂದರ್ಭದಲ್ಲಿ ಮಾತ್ರ ಬಳಸುವ ಅಗತ್ಯತೆ ಇರ್ತದೆ. ಆದರೆ ಇದನ್ನು ಅದನ್ನು ನಾವು ರಿಸ್ಕು ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ಗರ್ಭಿಣಿ ಸ್ತ್ರೀಯರು ಮತ್ತು ಸ್ತನಪಾನ ಮಾಡಿಸ್ತಕ್ಕಂಥವ್ರು ವೈದ್ಯರ ಸಲಹೆ ಪಡ್ಕೊಳ್ಳಿ. ಆಮೇಲೆ ಕಿಡ್ನಿ ಸಮಸ್ಯೆಗೆ ಒಳಗಾಗಿರ್ತಕ್ಕಂಥವ್ರು ಇದನ್ನು ಸೇವಿಸಬಹುದು. ವೈದ್ಯರ ಸಲಹೆಗನುಸಾರವಾಗಿ ಪ್ರಮಾಣವನ್ನು ನಿಗದಿ ಮಾಡಿ ಇದರ ಸೇವನೆಯನ್ನು ಮಾಡಬಹುದು. ಉಳಿದಂತೆ ಎಲ್ಲರೂ ಈ ಕಷಾಯವನ್ನು ಸೇವನೆ ಮಾಡೋದ್ರ ಮೂಲಕ ನಿಮ್ಮ ಲಿವರಿನ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ಬೋದು. ಲಿವರ್ ಸ್ವಚ್ಛವಾಗಿದ್ದರೆ ಜೀವನ ಸ್ವಚ್ಛವಾಗಿರ್ತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ಮೇಲೆ ಬೆಲ್ ಐಕನ್ ಪ್ರೆಸ್ ಮಾಡಬೇಕು. ಯಾಕಂದರೆ ಹೊಸ ಹೊಸ ವಿಡಿಯೋಗಳು ನಿಮಗೆ ಬರಬೇಕು, ನೀವು ನೋಡಬೇಕಂದ್ರೆ ಬೆಲ್ ಐಕನ್ ಪ್ರೆಸ್ ಮಾಡಿದರೆ ಮಾತ್ರ ಹೊಸ ನೋಟಿಫಿಕೇಷನ್ ಬರುತ್ತೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.